ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಇವತ್ತು ನಾನು ಕದ್ರಿ ಅನ್ನೋ ಜಾಗದಿಂದ ಕುದ್ರೋಳಿ ಅನ್ನೋ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಅದು ಕದ್ರಿಂದ ಒಂದು ನಾಲ್ಕೂವರೆ ಕಿಲೋಮೀಟರ್ ಆಗುತ್ತೆ. ಬಹಳ ವಿಶೇಷವಾಗಿರೋ ಟೆಂಪಲ್ ಇದು. ಸೊ ಇಲ್ಲಿಂದ ಅದೇ ಸುಮಾರು ಒಂದು ನಾಲ್ಕೂವರೆ ಕಿಲೋಮೀಟರ್ ಆಗ್ತದೆ. ಸೊ ಈ ಏರಿಯಾ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಅಲ್ಲೊಂದು ಏರಿಯಾ ನೋಡಿದೆ, ಸೊ ಒಂಥರ ಸಖತ್ ಪಾಶ್ ಆಗಿದೆ ಆ ಏರಿಯಾ. ಇದು ಈ ರೀಜನ್ ಕದ್ರಿ ಹಿಲ್ಸ್ ಅಂತೇಳಿ. ಸೊ ಇಲ್ಲಿಂದ ಹೋಗ್ಬೇಕು ನಾವು. ಅಂತೂ ಇಂತೂ ಟೆಂಪಲ್ಗೆ ಬಂದ್ವಿ. ಪೂರ್ತಿ ಟ್ರಾಫಿಕ್.
ನೀ ಮ್ಯಾಪ್ ಹಾಕ, ನೀ ಮ್ಯಾಪ್ ಮ್ಯಾಪ್ ಹಾಕ. ತಪ್ಪಿ.
ಒಳಗಡೆ ಜಾಸ್ತಿ ಮಾತಾಡಲ್ಲ, ಹಾಗೆ ಒಂದು ರೌಂಡ್ ನಿಮಗೆ ಟೆಂಪಲ್ ತೋರಿಸಿ ಹಾಗೆ ಒಂದು ರೌಂಡ್ ಹಾಕಿ ಸೀದಾ ಬರ್ತೇನೆ. ಬೇಗ ಬಿಡಪ್ಪ.
ಹಲೋ.
ಇವಾಗ ದೇವಾಲಯ ಒಳಗಡೆ ಎಂಟ್ರಿ ಆಗ್ತದೆ. ಯಬ್ಬ, ಏನು ಚೆನ್ನಾಗಿದೆ ರೀ, ಫುಲ್ ಚಿನ್ನ ಥರ ಇದೆ ಪೂರ್ತಿ. ಅಲ್ಲ, ಚಿನ್ನನೇನೋ ಗೊತ್ತಿಲ್ಲ. ಈ ದೇವಾಲಯದ ವಿಶೇಷ ಕೇಳಿದ್ದೆ, ಅಂದರೆ ದಸರಾ ಮಂಟಪದಲ್ಲಿ ಒಂಬತ್ತು ದೇವತೆಗಳನ್ನು ಮಂಟಪ ಮಾಡ್ತಾರಲ್ಲ, ಅದನ್ನು ಇಲ್ಲಿ ಒಂಬತ್ತು ದೇವತೆಗಳನ್ನ ನೋಡ್ಬೋದು. ಮತ್ತು ಫಸ್ಟು ಶಿರ್ಡಿ ಸಾಯಿಬಾಬಾ ನೋಡುವ ಬಾ. ಸ್ವಾಮಿ ಶಿರ್ಡಿ ಸಾಯಿಬಾಬಾ ಟೆಂಪಲ್ನ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ.
ನೋಡು ಆಂಜನೇಯ
ಇಲ್ಲಿ ಆಂಜನೇಯ ಗುಡಿನ, ಶಿರ್ಡಿ ಸಾಯಿಬಾಬಾ ಆಂಜನೇಯ ಗುಡಿ.
ಆ ಕಡೆ.
ಸೊ ಅಲ್ಲಿ ಆಂಜನೇಯನ ಇದು ಮಾಡಿದ್ದಾರೆ.
ಬಾ.
ಹ್ಞೂ ಒಂದ್ಸತಿ ಮುಗಿಸ್ಬಿಟ್ಟು ಮತ್ತೆ ಕೊಂಡ ಒಂದು ಎರಡು ನಿಮಿಷ ಅಲ್ಲ.
ಬಾ.
ಸಮಯ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಫೋಟೋ ಮತ್ತು ವೀಡಿಯೋ ಎಲ್ಲ ಮಾಡೋಂಗಿಲ್ಲ, ಹಾಗಾಗಿ ನಾನು ಏನು ಮಾತಾಡ್ತಿಲ್ಲ.
ಮತ್ತು ಇಂಥ ಜಾಗಕ್ಕೆ ಬಂದಾಗ ನಾವು ಹಾಗೇನೆ ನಡ್ಕೋಬೇಕು.
ಇದು ದೊಡ್ಡ ಬಾಗಿಲಿದೆ, ಅದು ಎಂತ ಇದೆ ಅದು?
ಗೊತ್ತಿಲ್ಲ
ರಥದ
ಗೊತ್ತಿಲ್ಲಪ್ಪ
ರಥದಾಗಿರ್ಬೋದು. ರಥ ರಥ
ಹೆಂಗಿದೆ ಬ್ರೋ. ಸ್ವಾಮಿ ಹಾಗೆ ಹೋಗ್ಬೋದಲ್ಲ, ಹಾಗೆ ಹೋಗ್ಬೋದಲ್ಲ?
ಹಾಗೆ ಹೋಗಿ.
ಹಾಂ ಹಾಂ. ಓಂ ನಮಃ ಶಿವಾಯ. ಎಷ್ಟು ಚಂದ ಇದೆ ಬ್ರೋ. ಟೆಂಪಲ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ.
ಇಲ್ಲ.
ಹ್ಞೂ ತಗೋ ಫೋಟೋ ತಗೋ ಒಂದು ನಾಲ್ಕೈದು. ಸೊ ಇದು ಕುದ್ರೋಳಿ ದೇವಾಲಯನ ನಿಮಗೆ ಒಂದು ರೌಂಡ್ ತೋರಿಸಿದ್ದೀನಿ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕನ್ನಡಿಗನ ಸಪೋರ್ಟ್ ಮಾಡಿ. ಅಲ್ಲಿವರೆಗೂ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಟಾಟಾ, ಬಾಯ್.